ನೆಕ್ಸ್ಟ್ ಟಾಪಿಕ್ ಬಂದು ಶೇರ್ ಮಾರ್ಕೆಟ್ ಅಂದ್ರೆ ಏನು? ಸೊ ಶೇರ್ ಮಾರ್ಕೆಟ್ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಒಂದು ಸೂಪರ್ ಮಾರ್ಕೆಟ್ ತರ. ಈಗ ಹೇಗೆ ನೀವು ಸೂಪರ್ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಕಂಪನಿಯ ಪ್ರಾಡಕ್ಟ್ಸ್ಗಳನ್ನ ತಗೊಬೋದು, ಅದೇ ರೀತಿ ಶೇರ್ ಮಾರ್ಕೆಟಲ್ಲಿ ಬೇರೆ ಬೇರೆ ಕಂಪನಿಯ ಶೇರ್ಗಳನ್ನ ತಗೊಬೋದು ಮತ್ತು ತಗೊಂಡಿರೋ ಅಂಥ ಶೇರ್ಗಳನ್ನ ಮಾರ್ಲೂಬೋದು. ಸೊ ಸಿಂಪಲ್ ಆಗಿ ಒಂದು ಶೇರ್ ಮಾರ್ಕೆಟ್ನ ನೀವು ಒಂದು ಸೂಪರ್ ಮಾರ್ಕೆಟ್ ಥರ ಅರ್ಥ ಮಾಡ್ಕೊಬೋದು. ಎಲ್ಲಿ ಶೇರ್ಗಳನ್ನ ಬೇರೆ ಬೇರೆ ಕಂಪ್ನಿಯ ಶೇರ್ಗಳನ್ನ ನೀವು ಖರೀದಿನೂ ಮಾಡ್ಬೋದು, ಖರೀದಿ ಮಾಡಿರುವಂಥ ಆಲ್ರೆಡಿ ನೀವು ಬೈ ಮಾಡಿರುವಂಥ ಶೇರ್ಗಳನ್ನ ಮಾರ್ಲೂಬೋದು. ಅದನ್ನ ಶೇರ್ ಮಾರ್ಕೆಟ್ ಅಂತ ಕರೀತಾರೆ. ಸೊ ಭಾರತದಲ್ಲಿ, ಇಂಡಿಯಾದಲ್ಲಿ ಆ ಥರ ಎರಡು ಶೇರ್ ಮಾರ್ಕೆಟ್ಗಳಿದ್ದಾವೆ. ಎರಡು ಶೇರ್ ಮಾರ್ಕೆಟ್ಗಳಿದ್ದಾವೆ. ಒಂದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು, ಇನ್ನೊಂದು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜು. ಇದೆರಡು share markets, Bombay stock exchange, national stock exchange. ಈ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು ಸ್ಟಾರ್ಟ್ ಆಗಿದ್ದು ಆಲ್ಮೋಸ್ಟ್ 1875ರಲ್ಲಿ. ಅದು ತುಂಬ ಹಳೇದು, ಅದೇ ಫಸ್ಟ್ ಸ್ಟಾರ್ಟ್ ಆಗಿದ್ದು. ಆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಸುಮಾರು 5,000 ಕಂಪನಿಗಳಿಗಿಂತ ಜಾಸ್ತಿ ಇದ್ದಾವೆ. ಅಂದರೆ 5,000 ಕಂಪನಿಗಳಿಗಿಂತ ಜಾಸ್ತಿ ಶೇರ್ಸ್ಗಳು ಆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಇದ್ದಾವೆ. ಆ ಕಂಪನಿಯ ಶೇರ್ಗಳನ್ನ ನೀವು ಅಲ್ಲಿ ತಗೊಂಡು ಮಾರಬಹುದು. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜು ಅದು 1992 ಅಲ್ಲಿ ಸ್ಟಾರ್ಟ್ ಆಗಿದ್ದು. ಅಲ್ಲಿ ಅರೌಂಡ್ ಒಂದು 1,600 ಕಂಪ್ನಿಗಳು ಲಿಸ್ಟ್ ಆಗಿದ್ದಾವೆ. ಆ 1,600 ಕಂಪ್ನಿಗಳನ್ನ ನೀವು ಅಲ್ಲಿ ತಗೊಂಡು ಮಾರಾಟ ಮಾಡೋದು. ಸೊ ಬೇಸಿಕಲಿ ಸ್ಟಾಕ್ ಎಕ್ಸ್ಚೇಂಜಸ್ ಇವು, ಸ್ಟಾಕ್ ಮಾರ್ಕೆಟ್ ಇದು. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅನ್ನೋದು, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅನ್ನೋದು, ಇದೆರಡು ಸ್ಟಾಕ್ ಎಕ್ಸ್ಚೇಂಜು ಎಲ್ಲಿ ನೀವು ಸೇಫ್ ಆಗಿ ನಿಮ್ಮ ಶೇರ್ಗಳನ್ನ ತಗೊಂಡು ಮಾರ್ಬೋದು. ಸೊ ಈ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ಗೂ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ಗೂ ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಂದ್ಬಿಟ್ಟು ತುಂಬಾ ಹಳೇದು, ಅದೇ ಫಸ್ಟ್ ಸ್ಟಾರ್ಟ್ ಆಗಿದೆ ಇಂಡಿಯಾದಲ್ಲಿ. ನೀವು ನೋಡಿದಾಗೆ ಇಲ್ಲಿ 1875ರಲ್ಲಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಸ್ಟಾರ್ಟ್ ಆಗಿದ್ದು. NSE ಬಂದ್ಬಿಟ್ಟು, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಬಂದ್ಬಿಟ್ಟು 1992 ಅಲ್ಲಿ ಸ್ಟಾರ್ಟ್ ಆಗಿತ್ತು. ಇನ್ನೊಂದೇನಪ್ಪಾ ಅಂತಂದ್ರೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಹಳೇದಲ್ವಾ, ಸೊ ಹಂಗಾಗಿ ಅಲ್ಲಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ಗಿಂತ ಜಾಸ್ತಿ ಕಂಪನೀಸ್ಗಳಿದಾವೆ, ಜಾಸ್ತಿ ಕಂಪನಿಗಳು ಲಿಸ್ಟ್ ಆಗಿದ್ದಾವೆ. NSE ನಲ್ಲಿ ಅರೌಂಡ್ 1,600 ಕಂಪ್ನಿಗಳು ಲಿಸ್ಟ್ ಆಗಿದ್ದಾವೆ. ಆ ಕಂಪನಿಗಳ ಶೇರ್ಗಳನ್ನ ನೀವು ಅಲ್ಲಿ ತಗೊಂಡು ಮಾರ್ಬೋದು.
ಇನ್ನೊಂದು ಡಿಫ್ರೆನ್ಸ್ ಏನಪ್ಪಾ ಅಂತಂದ್ರೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು ಒಂದು ಸ್ವಲ್ಪ ಸಣ್ಣದು, ಒಂದು ಸಣ್ಣ ಮಾರ್ಕೆಟ್ ಅನ್ಕೊಳ್ಳಿ. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜು ಒಂದು ಬೆಂಗಳೂರು ಸಿಟಿಯಲ್ಲಿ ಇರೋ ಅಂತ ಒಂದು ದೊಡ್ಡ ಮಾಲ್ ಅನ್ಕೊಳ್ಳಿ. ಈ ತರ ನೀವು ಅನ್ಕೊಬೋದು. ಈ ತರ ಡಿಫ್ರೆನ್ಶಿಯೇಟ್ ಮಾಡ್ಬೋದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನ ಮತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ. ನೀವು ಯಾವಾಗಲೂ ಟಿವಿನಲ್ಲಿ ನೋಡಿರ್ತೀರ, ಯಾರು ಆಲ್ರೆಡಿ ಇನ್ವೆಸ್ಟ್ ಮಾಡ್ತಿರೋರು ಇದ್ರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಬಿಲ್ಡಿಂಗು ಇಲ್ಲಿ ನಾನು ತೋರಿಸ್ತಿರೋ ಹಾಗೆ ಲೆಫ್ಟ್ ಸೈಡಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಆ ಬಿಲ್ಡಿಂಗ್ ಆ ಥರ ಕಾಣಿಸುತ್ತೆ. ಮತ್ತೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ದು ಬಿಲ್ಡಿಂಗ್ ಈ ತರ ನಿಮ್ಗೆ ಕಾಣಿಸುತ್ತೆ, ಇಲ್ಲಿ ನೋಡ್ಬೋದು. ಸೊ ಏನಪ್ಪಾ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಬಾಟಮ್ ಲೈನಲ್ಲಿ ಹೇಳಬೇಕು ಅಂತಂದ್ರೆ ಶೇರ್ ಮಾರ್ಕೆಟ್ ಅಂದ್ರೆ ಏನು, ಎಲ್ಲಿ ನೀವು ಶೇರ್ಸ್ಗಳನ್ನ ಖರೀದಿ ಮಾಡಿ ಮತ್ತೆ ಮಾರ್ಬೋದು. ಅದು ಬೆಂಗಳೂರಲ್ಲಿ, ಸಾರಿ, ಇಂಡಿಯಾದಲ್ಲಿ ಎಲ್ಲಿ ಮಾಡ್ಬೋದು, ಎಲ್ಲಿ ಅಂತಂದ್ರೆ ಎರಡಿದೆ ಅದಕ್ಕೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಒಂದು, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಒಂದು, BSE NSE ಅಂತ ಕರೀತಾರೆ. ಸೊ BSE ಬಂದ್ಬಿಟ್ಟು 1875 ಅಲ್ಲಿ ಸ್ಟಾರ್ಟ್ ಆಗಿರೋದು, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಬಂದ್ಬಿಟ್ಟು 1992 ಅಲ್ಲಿ ಸ್ಟಾರ್ಟ್ ಆಗಿರೋದು. ಸೊ BSE ನಲ್ಲಿ ಒಂದು 5,000 ಕಂಪ್ನಿಗಳು ಮೇಲೆ ಲಿಸ್ಟ್ ಆಗಿದ್ದಾವೆ. NSE ಅಲ್ಲಿ ಒಂದು 1,600, ಅರೌಂಡ್ 1,600 ಕಂಪ್ನಿಗಳು ಇದ್ದಾವೆ. ಸೊ ಇದು ಶೇರ್ ಮಾರ್ಕೆಟ್ ಇಂಡಿಯಾದಲ್ಲಿರುವಂಥದ್ದು. ನೆಕ್ಸ್ಟ್ ಟಾಪಿಕ್ ಹೋಗೋದಾದ್ರೆ, ಈಗ ನೀವು ಯಾವಾಗಲೂ ಕೇಳಿಸ್ಕೊಂತಾ ಇರ್ತೀರಾ ನ್ಯೂಸ್ಗಳಲ್ಲಿ, ಅಂದ್ರೆ ಸ್ವಲ್ಪ ಯಾರಾದರೂ ಇನ್ವೆಸ್ಟ್ ಮಾಡಿರೋರು ಇರೋರು ಇದ್ರೆ ಅವರಿಗೆ ಇದು ಅರ್ಥ ಆಗತ್ತೆ, ಅಥವಾ ಅವ್ರು ಕೇಳಿಸ್ಕೊಂತಿರ್ತಾರೆ. ಏನಪ್ಪಾ ಅಂತಂದ್ರೆ ಸೆನ್ಸೆಕ್ಸು ನಿಫ್ಟಿ, ಸೆನ್ಸೆಕ್ಸ್ ನಿಫ್ಟಿ ಅಂತ ಹೇಳ್ತಾ ಇರ್ತಾರೆ. ಸೊ ಎಷ್ಟು ಜನಕ್ಕೆ ಇಲ್ಲಿ ಸೆನ್ಸೆಕ್ಸ್ ಅಂದ್ರೆ ಏನು, ಎಕ್ಸಾಕ್ಟ್ಲಿ ಸೆನ್ಸೆಕ್ಸ್ ಅಂದ್ರೆ ಏನು, ನಿಫ್ಟಿ ಅಂತಂದ್ರೆ ಏನು, ಇಲ್ಲಿ ಎಷ್ಟು ಜನಕ್ಕೆ ಗೊತ್ತು? ಯಾರಿಗಾರು ಗೊತ್ತಿದ್ರೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರಿಗಾರು ಗೊತ್ತಿದೆ ಅಂತ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೊ ಈಗ ನಾನು ಹೇಳಿದ್ನಲ್ಲ, ನಮ್ಮಲ್ಲಿ ಇಂಡಿಯಾದಲ್ಲಿ ಎರಡು ಸ್ಟಾಕ್ ಎಕ್ಸ್ಚೇಂಜ್ ಇದೆ ಅಂತ. ಒಂದು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜು, ಇನ್ನೊಂದು Bombay stock exchange, BSE NSE. So ಈ ಸ್ಟಾಕ್ ಎಕ್ಸ್ಚೇಂಜಸ್ ಅಲ್ಲಿ BSE ನಲ್ಲಿ ಒಂದು 5,000 ಮೇಲೆ ಕಂಪ್ನಿಗಳಿದ್ದಾವೆ, NSE ನಲ್ಲಿ ಒಂದು 1,600 ಕಂಪ್ನಿಗಳಿದ್ದಾವೆ. ಸೊ ಈ ಒಟ್ಟಾರೆ ಕಂಪ್ನಿಗಳ ಪರ್ಫಾರ್ಮೆನ್ಸ್ನ ಹೆಂಗ್ ಮೆಷರ್ ಮಾಡೋದು? ಈಗ ಅಷ್ಟೊಂದು ಸಾವಿರಾರು ಕಂಪ್ನಿಗಳಿದ್ದಾವೆ, BSE ನಲ್ಲಿ ಒಂದಷ್ಟು ಕಂಪ್ನಿಗಳಿದಾವೆ, NSE ನಲ್ಲಿ ಒಂದಷ್ಟು ಕಂಪ್ನಿಗಳಿದಾವೆ. ಸೊ ಈ ಒಟ್ಟಾರೆ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಹೇಗೆ ಅದು ಪರ್ಫಾರ್ಮ್ ಮಾಡ್ತಿದ್ದಾವೆ ಆ ಕಂಪ್ನಿಗಳು ಅಂತ ಹೆಂಗ್ ತಿಳ್ಕೊಳ್ಳೋದು? ಆ ತಿಳ್ಕೊಳ್ಳೋ ಆ ಸೂಚ್ಯಾಂಕಗಳಿಗೆ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಅಂತ ಹೇಳ್ತಾರೆ. ಸೊ ಸೆನ್ಸೆಕ್ಸ್ ಬಂದ್ಬಿಟ್ಟು BSEಯಲ್ಲಿ ಲಿಸ್ಟ್ ಆಗಿರುವಂಥ ಕಂಪನಿಗಳ ಓವರ್ ಆಲ್ ಪರ್ಫಾರ್ಮೆನ್ಸ್ನ ಹೇಳೋ ಅಂಥ ಒಂದು ಮೆಟ್ರಿಕ್ಕು. ಸೆನ್ಸಿಟಿವ್ ಇಂಡೆಕ್ಸ್ ಅಂತ ಹೇಳ್ತಾರೆ, ಅದು ಸೆನ್ಸೆಕ್ಸ್, ಅದು BSEಯಲ್ಲಿರುವಂಥದ್ದು. ಸೆನ್ಸೆಕ್ಸ್ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ಆ ಎಕ್ಸ್ಪರ್ಟ್ಸ್ಗಳು ಬಂದ್ಬಿಟ್ಟು ಇವಾಗ ಸೆನ್ಸೆಕ್ಸ್ ಅಂದರೆ BSE ಇದು ಅರ್ಥ ಮಾಡ್ಕೊಳ್ಳಿ. ಸೆನ್ಸೆಕ್ಸ್ ಅಂದರೆ BSE stock exchange ಇದೆಯಲ್ಲ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇದೆಯಲ್ಲ, ಅದರಲ್ಲಿರುವಂಥ ಕಂಪನಿಗಳ ಓವರ್ ಆಲ್ ಪರ್ಫಾರ್ಮೆನ್ಸ್ ಹೆಂಗ್ ಪರ್ಫಾರ್ಮ್ ಮಾಡ್ತಿದೆ ಅಂತ ಹೇಳೋ ಅಂತ ಒಂದು ಮೆಟ್ರಿಕ್ಕು, ಅದನ್ನ ಸೆನ್ಸಿಟಿವ್ ಇಂಡೆಕ್ಸ್ ಅಂತ ಕರೀತಾರೆ. ಅದನ್ನ ಶಾರ್ಟ್ ಫಾರ್ಮ್ ಆಗಿ ಸೆನ್ಸೆಕ್ಸ್ ಅಂತ ಮಾಡಿದ್ದಾರೆ. ಸೊ ಈ ಸೆನ್ಸೆಕ್ಸ್ನಲ್ಲಿ ಎಕ್ಸ್ಪರ್ಟ್ಸ್ಗಳು ಏನು ಮಾಡ್ತಾರೆ, ಇವಾಗ ನಾನು ಹೇಳ್ದಂಗೆ 1600 ಕಂಪ್ನಿಗಳಿದಾವೆ. 1600 ಕಂಪ್ನಿಗಳದ್ದು ಪರ್ಫಾರ್ಮೆನ್ಸು ಡೈಲಿ ಮಾನಿಟರ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ, ಅದು ಮಾಡೋಕ್ಕೂ ಆಗಲ್ಲ, ಅದು ತುಂಬ ಎಕ್ಸ್ಟೆನ್ಸಿವ್ ವರ್ಕ್. ಸೊ ಹಾಗಾಗಿ ಎಕ್ಸ್ಪರ್ಟ್ಸ್ಗಳು ಏನು ಮಾಡಿದ್ದಾರೆ ಅಂತಂದರೆ, ಸ್ಟಾಕ್ ಮಾರ್ಕೆಟ್ ಎಕ್ಸ್ಪರ್ಟ್ಸ್ಗಳು ಏನು ಮಾಡಿದ್ದಾರೆ ಅಂತಂದರೆ, ಈ BSEನಲ್ಲಿ ಟಾಪ್ 30 ಕಂಪನಿಗಳು, ಬೇರೆ ಬೇರೆ ಸೆಕ್ಟರ್ಸ್ನಲ್ಲಿರುವಂಥ ಟಾಪ್ 30 ಕಂಪನಿಗಳನ್ನ ಇರೋವಂಥ ಟಾಪ್ 30 ಕಂಪನಿಗಳದ್ದು ಪರ್ಫಾರ್ಮೆನ್ಸು ಹೇಗೆ ಇದೆ ಅಂತ ಮೆಷರ್ ಮಾಡ್ತಾರೆ. ಆ ಟಾಪ್ 30 ಕಂಪನಿಗಳದ್ದು ಪರ್ಫಾರ್ಮೆನ್ಸ್ ಮೆಷರ್ಮೆಂಟ್ ಮೇಲೆ ಓವರ್ ಆಲ್ ಈ ಏನು 1600 ಕಂಪನೀಸ್ ಇದಾವಲ್ಲ, ಓವರ್ ಆಲ್ ಕಂಪನಿಗಳು ಈ ಥರ ಪರ್ಫಾರ್ಮೆನ್ಸ್ ಮಾಡಿರಬಹುದು ಅಂತ ಸೂಚಿಸುವ ಒಂದು ಇಂಡಿಕೇಟರ್, ಅದನ್ನೇ ಸೆನ್ಸೆಕ್ಸ್ ಅಂತ ಹೇಳೋದು. ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಈಗ ನೀವು ಒಂದು ಮಾರ್ಕೆಟ್ಗೆ ಹೋಗ್ತೀರಾ, ನಿಮಗೆ ಒಂದು ಮಾರ್ಕೆಟಲ್ಲಿ ಒಂದು 1000 ಆ್ಯಪಲ್ಲು, 1000 ಬಾಳೆಹಣ್ಣು, 1000 ಆರೆಂಜು, ಇನ್ನೂ 1000 ಇನ್ನೊಂದು ಯಾವುದೋ ಫ್ರೂಟು, ಇನ್ನೊಂದು ಯಾವುದೋ ಹಣ್ಣು ತೊಗೊಬೇಕಾಗಿರುತ್ತೆ. ಅದನ್ನೆಲ್ಲ ಒಂದು ಲಾಟ್ ಮಾಡಿ ಕೊಡ್ತಾರೆ. ನೀವು ಪ್ರತಿಯೊಂದು ಹಣ್ಣನ್ನು ಒಂದೊಂದು ಸಾವಿರನೂ ನೀವು ಚೆಕ್ ಮಾಡೋಕ್ಕಾಗುತ್ತಾ? ಇದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ಆ್ಯಪಲ್ಲು 1000 ಆ್ಯಪಲ್ನು ತಗೊಂಡು ನೋಡಿ ತಗೊಂಡು ನೋಡಿ, ಅಥವಾ 1000 ಬಾಳೆಹಣ್ಣ ತಗೊಂಡು ನೋಡಿ ತಗೊಂಡು ನೋಡಿ ಮಾಡೋಕ್ಕಾಗಲ್ಲ, ಕಷ್ಟ, ತುಂಬ ಟೈಮ್ ತೊಗೊಳುತ್ತೆ. ಸೊ ಹಂಗಾಗಿ ನೀವೇನು ಮಾಡ್ತೀರಾ, ಅಷ್ಟು ಲಾಟಲ್ಲಿ ಒಂದು ಸ್ಯಾಂಪಲ್ ಸೈಜ್ ತೊಗೊತೀರಾ. ಒಂದು 5 ಆ್ಯಪಲ್ಲು, ಒಂದು 5 ಬಾಳೆಹಣ್ಣು, ಒಂದು 5 ಆರೆಂಜು ತಗೊಂಡು ನೋಡಿ, ಓಕೆ ಇದಿಷ್ಟು ಈ ತಗೊಂಡಿರೋಂಥ ಸ್ಯಾಂಪಲ್ಸ್ ಒಂದು 5-5 ಚೆನ್ನಾಗಿದೆ ಅಂತಂದ್ರೆ ಉಳ್ಕಿ ಇನ್ನೇನು ಮಿಕ್ಕಿರೋದು ಲಾಟಲ್ಲಿ ಇನ್ನ ಮಿಕ್ಕಿದ್ದು ಏನಿದಾವೆ ಆ ಹಣ್ಣುಗಳು ಅವು ಚೆನ್ನಾಗಿರ್ತವೆ. ಒಂದು ಓವರ್ ಆಲ್ ಇದು ಒಂದು 5 ಸ್ಯಾಂಪಲ್ ಹಿಂಗೆ ನಾನು ತೆಗೆದು ನೋಡಿದ್ರೆ ಇಷ್ಟು ಚೆನ್ನಾಗಿದೆ ಅಂತಂದ್ರೆ ಅದನ್ನು ಎಲ್ಲ ಚೆನ್ನಾಗಿದೆ ಅಂತ ಡಿಸೈಡ್ ಮಾಡ್ತೀರಲ್ವಾ. ಹಾಗೆ ಈ BSE ನಲ್ಲಿರೋ 1600 ಕಂಪ್ನೀಸ್, 1600 ಕಂಪನಿನ ಅನಲೈಸ್ ಮಾಡೋದು, ಅದ್ರ ಪರ್ಫಾರ್ಮೆನ್ಸ್ ಅನಲೈಸ್ ಮಾಡೋದು ಕಷ್ಟ. ಸೊ ಹಂಗಾಗಿ ಏನು ಮಾಡ್ತಾರೆ ಎಕ್ಸ್ಪರ್ಟ್ಸು ಟಾಪ್ 30 ಕಂಪನೀಸ್ನ ಸೆಲೆಕ್ಟ್ ಮಾಡಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರೋ ಅಂಥ ಟಾಪ್ 30 ಕಂಪನೀಸ್ನ ಸೆಲೆಕ್ಟ್ ಮಾಡಿ ಅದ್ರ ಪರ್ಫಾರ್ಮೆನ್ಸ್ ಮೇಲೆ ಓವರ್ ಆಲ್ BSE ನಲ್ಲಿ ಇರೋವಂಥ ಎಲ್ಲ ಕಂಪ್ನಿಗಳ ಪರ್ಫಾರ್ಮೆನ್ಸ್ ಹೆಂಗಿದೆ ಅಥವಾ ಹೇಗಿದೆ, ಆ ದಿನದಲ್ಲಿ ಹೇಗಿದೆ ಅಂತ ಮೆಷರ್ ಮಾಡಿ ಹೇಳ್ತಾರೆ. ಅದಕ್ಕೆ ಸೆನ್ಸೆಕ್ಸ್ ಅಂತ ಹೇಳ್ತಾರೆ. ಅದೇ ರೀತಿ ನಿಫ್ಟಿ 50 ಅಂತ ಇದೆ. ಈ ಸೆನ್ಸೆಕ್ಸ್ ಬಂದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಆಯಿತು. ಇವಾಗ ಇನ್ನೊಂದಿದೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ. ಎರಡು ಎಕ್ಸ್ಚೇಂಜಸ್, ಎರಡು ಸ್ಟಾಕ್ ಮಾರ್ಕೆಟ್ ಅಲ್ವಾ ಇರೋದು, ಎರಡು ಸ್ಟಾಕ್ ಎಕ್ಸ್ಚೇಂಜಸ್ ಅಲ್ವಾ ಇದ್ದಿದ್ದು ನಾನು ಎಕ್ಸ್ಪ್ಲೈನ್ ಮಾಡಿದ್ದು. ಸೆನ್ಸೆಕ್ಸ್ ಬಂದು BSE ಆಯಿತು, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಆಯಿತು. ಈಗ ನಿಫ್ಟಿ 50 ಅದು ಒಂದು ಇಂಡೆಕ್ಸು, ಅದು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ಗೆ. ನಾನು ಏನು ಹೇಳಿದೆ, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಒಂದಷ್ಟು ಕಂಪ್ನಿಗಳಲ್ಲಿ ಲಿಸ್ಟ್ ಆಗಿದ್ದಾವೆ, ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಒಂದಷ್ಟು ಕಂಪ್ನಿಗಳು ಲಿಸ್ಟ್ ಆಗಿದ್ದಾವೆ ಅಂತ ನಾನು ಹೇಳಿದೆ. ಒಂದು 1600 ಕಂಪ್ನಿ, BSE ನಲ್ಲಿ ಒಂದು 5000 ಕಂಪ್ನಿ ಅಂತ ಹೇಳಿದ್ನಲ್ವಾ. ಸೊ ಈ 5000 ಕಂಪ್ನಿ ಎಲ್ಲ ನಾವು BSE ನಲ್ಲಿ ಅದರದ್ದು ಪರ್ಫಾರ್ಮೆನ್ಸ್ನ ಡೈಲಿ ಮೆಷರ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಒಂದು ಟಾಪ್ 30 ಕಂಪ್ನೀಸು ತಗೊಂಡು ಆ ಓವರ್ ಆಲ್ ಪರ್ಫಾರ್ಮೆನ್ಸ್ನ ನಾವು ಮೆಷರ್ ಮಾಡ್ತೀವಿ ಅಂತ ಹೇಳಿದ್ನಲ್ಲ. ಅದೇ ರೀತಿ ನಿಫ್ಟಿ 50 ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜು ಇಲ್ಲಿ ಅಥವಾ ಅದೇನೋ ಒಂದು ಅರೌಂಡ್ 1600 ಕಂಪ್ನೀಸ್ ಇದೆ ಅಂತ ಹೇಳಿದ್ನಲ್ಲ, ಆ 1600 ಕಂಪ್ನೀಸ್ನ ಪೂರ್ತಿ ತಗೊಳ್ಳದೆ ಬರೀ ಟಾಪ್ 50 ಅಂತ ನಾನು ಹೇಳಿದಾಗ, ಟಾಪ್ 50 ಅಂತ ಹೇಳಿದಾಗ ಟಾಪ್ ಹೆಂಗೆ ಹೇಳ್ತಾರೆ, ಟಾಪ್ 50 ಅಂತ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅಂತಂದ್ರೆ ಆ ಕಂಪ್ನಿಯ ಸೈಜ್, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂತ ಹೇಳ್ತಾರೆ. ಆ ಕಂಪ್ನಿ ಎಷ್ಟು ದೊಡ್ಡದು, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅನ್ನೋದು ಇನ್ನೊಂದು ಟಾಪಿಕ್, ಅದು ಅದನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅದೆಲ್ಲ ಮುಂದಿನ ವಿಡಿಯೋಗಳಲ್ಲಿ ಕಲಿತಾ ಹೋಗೋಣ. ಅದಕ್ಕೆ ನಾನು ಹೇಳಿದ್ದು ಇಲ್ಲಿ ನೀವು ಸ್ಟಾಕ್ ಮಾರ್ಕೆಟ್ನ ತುಂಬ ಬೇಸಿಕಲಿ, ತುಂಬ ಬೇಸಿಕ್ ಅಂದರೆ ಬೇಸಿಕಲಿ ಕಲಿತಾ ಹೋಗ್ತೀರಾ, ಇದು ತುಂಬ ಇಂಪಾರ್ಟೆಂಟು. ಸೊ ಟಾಪ್ ಅಂತ ಅಂದಾಗ ತುಂಬ ದೊಡ್ಡ ಕಂಪ್ನಿ ಅಂತ. ಇವಾಗ ಸದ್ಯಕ್ಕೆ ಟಾಪ್ ಅನ್ನೋದನ್ನ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅಂತಂದ್ರೆ ಬೇಸ್ಡ್ ಆನ್ ಸೈಜ್ ಅಂತ ಇಟ್ಕೊಳ್ಳಿ. ಕಂಪ್ನಿಯ ಗಾತ್ರದ ಮೇಲೆ ಟಾಪ್ 50 ಕಂಪನೀಸ್ನ ಸೆಲೆಕ್ಟ್ ಮಾಡಿ, ಬೇರೆ ಬೇರೆ ಕ್ಷೇತ್ರದಲ್ಲಿರುವಂಥ ಟಾಪ್ 50 ಕಂಪ್ನೀಸ್ನ ಸೆಲೆಕ್ಟ್ ಮಾಡಿ, ಆ 50 ಕಂಪ್ನೀಸ್ ಹೆಂಗೆ ಪರ್ಫಾರ್ಮ್ ಮಾಡ್ತಾ ಇದೆ, ಆ ದಿನದಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡಿದೆ ಅನ್ನೋದ್ರ ಮೇಲೆ ಓವರ್ ಆಲ್ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲಿರುವಂಥ ಒಂದು ಕಂಪನಿಯ ಪರ್ಫಾರ್ಮೆನ್ಸ್ನ ಮೆಷರ್ ಮಾಡ್ತಾರೆ. ಸೊ ಇದು ಸೆನ್ಸೆಕ್ಸು ನಿಫ್ಟಿ. ಸೊ ಸೆನ್ಸೆಕ್ಸು ನಿಫ್ಟಿನ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಒಂದು ಮಾರ್ಕೆಟ್ ಸೆಂಟಿಮೆಂಟ್ ಹೆಂಗಿದೆ ಅಂತ, ಮಾರ್ಕೆಟ್ ಹೆಂಗಿದೆ ಅಂತ ಇವಾಗ ನೀವು ಕೇಳಿರ್ತೀರಾ, ನ್ಯೂಸ್ ಚಾನಲಲ್ಲೆಲ್ಲ ಹೇಳ್ತಿರ್ತಾರೆ, ಸೆನ್ಸೆಕ್ಸ್ ಇವತ್ತು 100 ಪಾಯಿಂಟ್ಸ್ ಮೇಲೆ ಹೋಯ್ತು, ನಿಫ್ಟಿ ಇವತ್ತು 50 ಪಾಯಿಂಟ್ಸ್ ಕೆಳಗೆ ಬಂತು. ಅಂದ್ರೆ ಏನು, ಆ ಸೆನ್ಸೆಕ್ಸು 100 ಪಾಯಿಂಟ್ಸ್ ಮೇಲೆ ಹೋಯ್ತು ಅಂತ ಅಂದ್ರೆ ಆ ಏನು ಒಂದು ಸ್ಯಾಂಪಲ್ ಕಂಪ್ನೀಸು ಟಾಪ್ ಸೆನ್ಸೆಕ್ಸ್ದು ಏನು 30 ಕಂಪನೀಸ್ ತೊಗೊಂಡಿರ್ತಾರಲ್ಲ, ಟಾಪ್ 30 ಕಂಪನೀಸು, ಅವು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ ಅರ್ಥ. ಅಕಸ್ಮಾತ್ ಸೆನ್ಸೆಕ್ಸ್ ಒಂದು 100 ಪಾಯಿಂಟ್ಸ್ ಕೆಳಗಡೆ ಹೋಗಿದೆ ಅಂತಂದ್ರೆ ಆವತ್ತಿನ ದಿವಸ ಆ ಓವರ್ ಆಲ್ ಆ ಒಂದು 30 ಏನು ಟಾಪ್ ಕಂಪ್ನೀಸ್ ಇದೆ ಅವು ಪೂರಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತ, ಪೂರಾಗಿ ಪರ್ಫಾರ್ಮ್ ಮಾಡಿದ್ದಾವೆ ಅಂತ ಅರ್ಥ. ಸೊ ಈ ನೀವು ತುಂಬ ಸಿಂಪಲ್ ಆಗಿ ಅರ್ಥ ಮಾಡ್ಕೊಬೇಕು, ಕಾಂಪ್ಲೆಕ್ಸ್ ಬೇಡ ನನಗೆ, ತುಂಬ ಸಿಂಪಲ್ ಆಗಿ ಅರ್ಥ ಮಾಡ್ಕೊಬೇಕು ಅಂತ ಅಂದ್ರೆ ಬೇಸಿಕಲಿ ಈ ಸೆನ್ಸೆಕ್ಸು ನಿಫ್ಟಿ ಬಂದು ಮಾರ್ಕೆಟ್ನ ಪರ್ಫಾರ್ಮೆನ್ಸ್, ಮಾರ್ಕೆಟ್ ಹೆಂಗ್ ನಡೀತಿದೆ, ಇವತ್ತು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಏನಾಯ್ತಪ್ಪ, ಯಾವ್ಯಾವ ಕಂಪನಿಗಳು ಏರ್ತಪ್ಪ, ಓವರ್ ಆಲ್ ಏನಾಯ್ತಪ್ಪ, ಏರಿದ್ಯಾ ಬಿದ್ದಿದ್ಯಾ ಇವತ್ತು ಮಾರ್ಕೆಟು ಅಂತ ಹೇಳೋದೇ ಈ ಸೆನ್ಸೆಕ್ಸು. ಹಾಗೆ NSEನಲ್ಲಿ ಏನಾಯ್ತಪ್ಪ, ಅಲ್ಲಿ ಹೆಂಗ್ ಪರ್ಫಾರ್ಮ್ ಮಾಡಿದೆ ಇವತ್ತು, ಏನಾಗಿದೆ ಅಂತ ಹೇಳೋದೇ ನಿಫ್ಟಿ, ನಿಫ್ಟಿ 50. ಸೊ ನಾವಿವಾಗ ಇಲ್ಲಿವರೆಗೂ ಏನೇನು ಕಲ್ತ್ಕೊಂಡಿದೀವಿ ಅಂತಂದ್ರೆ, ಒಂದು ರೀಕ್ಯಾಪ್ ನೋಡೋದಾದ್ರೆ ಕೀ ಟೇಕ್ ಅವೇಸ್, ಇವತ್ತಿನ ಕೀ ಟೇಕ್ ಅವೇಸ್ ಏನಪ್ಪಾ ಅಂತಂದ್ರೆ ನಾವಿವತ್ತೇನು ಕಲ್ತ್ಕೊಂಡ್ವಿ, ಮೊದಲನೇದಾಗಿ ಶೇರ್ ಅಂದ್ರೆ ಏನು ಅಂತ ಕಲ್ತ್ಕೊಂಡ್ವಿ. ರೀಕ್ಯಾಪ್ ಮಾಡೋದಾದ್ರೆ ಶೇರ್ ಅಂದ್ರೆ ಏನು, ಒಂದು ಕಂಪನಿಯ ಹಂಚಿಕೆ, ಕಂಪನಿಯ ಓನರ್ಶಿಪ್ ಹಂಚಿಕೆ. ನೀವು ಒಂದು ಕಂಪನಿ ಒಂದು ಶೇರ್ ತಗೊಂತಿದ್ದೀರಾ ಅಂತಂದ್ರೆ ನೀವು ಆ ಕಂಪನಿಯ ಒಂದು ಸಣ್ಣ ಮಾಲೀಕತ್ವವನ್ನ ಖರೀದಿ ಮಾಡ್ದಾಗೆ. ನೆಕ್ಸ್ಟ್ ಏನ್ ಕಲ್ತ್ಕೊಂಡ್ವಿ, ಶೇರ್ ಮಾರ್ಕೆಟ್ ಅಂದ್ರೆ ಏನು ಅಂತ ಕಲ್ತ್ಕೊಂಡ್ವಿ. ಶೇರ್ಸ್ ಎಲ್ಲಿ ಮಾರಾಟ ಆಗುತ್ತೆ, ಎಲ್ಲಿ ತಗೋಬಹುದು, ಎಲ್ಲಿ ಮಾರ್ಬೋದು. ಸೊ ಅದೇ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜು ಮತ್ತೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು. ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಏನ್ ಕಲ್ತ್ಕೊಂಡ್ವಿ ಅಂತಂದ್ರೆ ಸೆನ್ಸೆಕ್ಸ್ ಅಂದ್ರೆ ಏನು, ನಿಫ್ಟಿ ಅಂತಂದ್ರೆ ಏನು. ಸೊ ಇದೆರಡು ಭಾರತದ ಸ್ಟಾಕ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಇಂಡಿಕೇಟ್ ಮಾಡುವಂತ ಎರಡು ಇಂಡಿಕೇಟರ್ಗಳು. ಸೊ ಸೆನ್ಸೆಕ್ಸ್ ಏರಿದ್ರೆ ಮಾರ್ಕೆಟ್ ಏರಿದೆ ಅಂತ ಅರ್ಥ. Sensex ಕೆಳಗಡೆ ಬಂದಿದ್ರೆ, ಕಡಿಮೆ ಆಗಿದ್ರೆ ಮಾರ್ಕೆಟ್ ಇವತ್ತು ಕಡಿಮೆ ಆಗಿದೆ, ಕೆಳಗಡೆ ಬಂದಿದೆ, ನೆಗೆಟಿವ್ ಸೆಂಟಿಮೆಂಟ್ ಇದೆ ಅಂತ ಅರ್ಥ. ನಿಫ್ಟಿ ಮೇಲೆ ಹೋಗಿದ್ರೆ, ನಿಫ್ಟಿ ರೈಸ್ ಆಗಿದ್ರೆ, ನಿಫ್ಟಿ ಒಂದು 100 ಪಾಯಿಂಟ್ಸು 50 ಪಾಯಿಂಟ್ಸು ಮೇಲೆ ಹೋಗಿದೆ ಅಂತಂದ್ರೆ ಆ ಟಾಪ್ ನಿಫ್ಟಿ 50 ಕಂಪನೀಸ್ ಏನಿದೆ ಅವು ಓವರ್ ಆಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಅರ್ಥ. ಸೊ ಬೇಸಿಕ್ಕಿಂದ ನಾವು ಕಲ್ತಿದ್ದೀವಿ ಇವತ್ತೇನಪ್ಪ ಅಂತಂದ್ರೆ ಶೇರ್ ಅಂದ್ರೆ ಏನು, ಶೇರ್ ಮಾರ್ಕೆಟ್ ಅಂದ್ರೆ ಏನು, ಮತ್ತೆ ಶೇರ್ ಮಾರ್ಕೆಟ್ನ ಹೆಂಗ್ ಮೆಜರ್ ಮಾಡ್ತಾರೆ, ಶೇರ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಹೆಂಗ್ ಮೆಜರ್ ಮಾಡ್ತಾರೆ ಅಂತ. ಸೊ I hope ನಿಮ್ ಎಲ್ಲರಿಗೂ ಈ ಕಮ್ಮಿ ಸಮಯದಲ್ಲಿ ಕನ್ನಡದಲ್ಲಿ ಸ್ಟಾಕ್ ಮಾರ್ಕೆಟ್ ಬೇಸಿಕ್ಕಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಷೇರು ಹೆಂಗ್ ಕ್ರಿಯೇಟ್ ಆಗುತ್ತೆ, ಶೇರ್ನ ಹೆಂಗ್ ಉತ್ಪತ್ತಿ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ, ಶೇರ್ನ ಕ್ರಿಯೇಟ್ ಮಾಡೋ ಹಿಂದಿನ ಉದ್ದೇಶ ಏನು, ಇದನ್ನೆಲ್ಲ ಈಸಿಯಾಗಿ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಇನ್ನಷ್ಟು ಶೇರ್ ಮಾರ್ಕೆಟ್ ಬಗ್ಗೆ, ಫೈನಾನ್ಸ್ ಬಗ್ಗೆ ಈಸಿಯಾಗಿ ಕನ್ನಡದಲ್ಲಿ ಕಲಿಬೇಕು ಅಂತ ನಿಮ್ಗೆ ಆಸಕ್ತಿ ಇದ್ದರೆ Money and Mind Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಇದು ಮಾಡೋದ್ರಿಂದ ನನಗೂ ಇನ್ನೂ ಇನ್ಸ್ಪಿರೇಷನ್ ಆಗತ್ತೆ, ಮೋಟಿವೇಟ್ ಆಗತ್ತೆ, ಇನ್ನೂ ಮತ್ತಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಮೋಟಿವೇಟ್ ಆಗತ್ತೆ. ಇದನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಬೇಸಿಕ್ ಸ್ಟಾಕ್ ಮಾರ್ಕೆಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ have a nice time. Bye.